ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot DO AUR DIE NEWS ಚಾನಲ್ಗೆ ಸ್ವಾಗತ. ಗದಗ ಜಿಲ್ಲೆ ರೋಣ ತಾಲೂಕು ಗುಜಮಾಗಡಿ ಗ್ರಾಮದಲ್ಲಿ ನಿನ್ನೆ ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖ್ಯಸ್ಥರು ಪಾಲ್ಗೊಂಡಿದ್ದರು ಹಾಗೂ ಗ್ರಾಮದ ಸದ್ಭಕ್ತರು, ಯುವಕರು, ಮಹಿಳೆಯರು, ಮಕ್ಕಳು ಶ್ರೀ ಮಾರುತೇಶ್ವರ ರಥೋತ್ಸವವನ್ನು ವಿಜೃಂಭಣೆಯಿಂದ ನೆರವೇರಿಸಿದರು. ವರದಿಗಾರರು VC Ayyanagoudar, Dharwad.
ನಿಮ್ಮ ಜನ.
ಅವ.
ನಿಮ್ಮೂರ್ ಜಾತ್ರೆ ಎಷ್ಟು ಮಂದಿ ನೋಡ್ಬೇಕಲ್ಲ.
ಯಾರು ಅದಾರ?
ಏ ಅಲ್ಲ ಅಲ್ಲ, ಲೈವ್ ಕೊಡ್ತೀನಿ ತಡಿ ಅದನ್ನ.
ಹಾಂ. ಹ್ಞೂ.
ಹಾಂ.